Breaking news. ಸಿನಿಮಾ ನಟ ಆಪ್ತ ಅಂತ ಹೇಳಿ ಸೈಟ್ ಕೊಡಿಸೋದಾಗಿ ಕೋಟಿ ಕೋಟಿ ವಂಚನೆ. ಸುಕನ್ಯಾ ಹಾಗೂ ನರಸಿಂಹ ಎಂಬುವವರ ವಿರುದ್ಧ ವಂಚನೆ ಆರೋಪ. ಲಕ್ಷ್ಮೀ ಪ್ರಸಾದ್ ಫೈನಾನ್ಸ್ ನಡೆಸುತ್ತಿದ್ದ ನರಸಿಂಹ ದುನಿಯಾ ವಿಜಿ ಜೊತೆ ಹಲವು ಫೋಟೋಗಳನ್ನು ತೆಗೆದ ನರಸಿಂಹ ಸೈಟ್ ಕೊಡಿಸೋದಾಗಿ ಗ್ರಾಹಕರಿಂದ ಹಣ ಪಡೆದಿರುವ ವಂಚಕ. ಏನೋ ದುನಿಯಾ ವಿಜಿ ನನಗೆ ಅತ್ಯಾಪ್ತರು ಎಂದು ನಂಬಿಸಿ ಮಾರ್ಕೆಟಿಂಗ್ ಮಾಡುತ್ತಿದ್ದ ಆರೋಪ. ಗಂಗಮ್ಮ ಎನ್ನುವವರ ಬಳಿ ಇಪ್ಪತ್ತ ಎಂಟು ಲಕ್ಷ ಹಣ ಪಡೆದು ವಂಚನೆ. ಸೋಲದೇವನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿ ಚಿಕ್ಕಸಂದ್ರ ನಿವಾಸಿ ಗಂಗಮ್ಮ ಇದೇ ರೀತಿ ಪೌರ ಕಾರ್ಮಿಕರ ಬಳಿಯೂ ಹಣ ಪಡೆದು ಸೈಟ್ ಕೊಡದೆ ವಂಚನೆ ಮಾಡಿದ್ದಾನೆ ಎನ್ನಲಾಗುತ್ತಿದೆ. ದೊಡ್ಡಬಳ್ಳಾಪುರದಲ್ಲಿ ಲೇಔಟ್ ಮಾಡಲಾಗಿದೆ ಎಂದು ತೋರಿಸುತ್ತಿದ್ದ ಸುಕನ್ಯಾ ಹಾಗೂ ನರಸಿಂಹ ಹಣ ಹಂತ ಹಂತವಾಗಿ ಪಡೆದು ಸೈಟ್ ಕೊಡದೆ ಸತಾಯಿಸಿದ್ದ. ನಂತರ ಹಣ ವಾಪಸ್ ಕೊಡು ಎಂದರೆ ಹಣವೂ ಕೊಡದೆ ಧಮಕಿ. ಸೋಲದೇವನಹಳ್ಳಿ ಪೊಲೀಸ್ ಠಾಣೆ ಎದುರು ಮಹಿಳಾ ಸಮಾಜ ಇಲಾಖೆ ಪ್ರತಿಭಟನೆ ಮಾಡಿದರು. ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ಪ್ರಕರಣ ದಾಖಲು. ವರದಿ ವೇದಮೂರ್ತಿ, NKS TV, ಬೆಂಗಳೂರು.
ಟರ್ಮ್ನಿಂದ ನಿಗಮ ಮಂಡಳಿ ಅಧ್ಯಕ್ಷ ಆಗಿರೋದು.
ಮೇಡಮ್, ಆಯ್ತಿಲ್ಲ, ಎಲ್ಲರಿಗೂ ನ್ಯಾಯ ಕೊಡ್ತಾರೆ, ಸುಮ್ನೆ ಇರ್ಬಿಡಿ.
ಅರ್ಥ ಆಯ್ತಾ? ಫಸ್ಟ್ ತಿಳ್ಕೊಂಡ್ ಮಾತಾಡಿ. ಮಾತಾಡೋದ್ ಕಲೀರಿ ಫಸ್ಟು. ಅಕ್ಕ, ಅವ್ನು ಕೇಳಕ್ಕ ಒಂಚೂರು, ಒಬ್ಬೊಬ್ರೆ ಮಾತಾಡಕ್ ಕೇಳಕ್ಕ.
ಈಗ ಒಂದು ಈಗ ಒಂದ್ ನಿಮಿಷ ಇರಮ್ಮ. ಈಗ ನೋಡಿ, ಈಗ ಇಲ್ ಮಾಡ್ರಮ್ಮ.
ಅಮೌಂಟ್ ಅಮೌಂಟ್ ಕೊಡಿಸ್ತಾರೆ, ಸೈಲೆಂಟ್ ಆಗಿರ್ಬೇಕು.
ಇರಮ್ಮ, ಒಂದ್ ನಿಮಿಷ.
ರೀಫಂಡ್ ಮಾಡ್ತಾರೆ.
ಏ, ಇಲ್ ಮಾಡ್ರಮ್ಮ. ಈಗ ನಮ್ಮನ್ನ ನೀವ್ ಹೆಂಗ್ ಕರ್ದಿದ್ದೀರಿ, ಹಂಗೆ ಅವ್ರು ಅವ್ರನ್ನ ಕರ್ಸ್ಕೊಂಡಿರ್ತಾರೆ. ಇಲ್ಲಿ ನಾವೆಲ್ರು ಒಂದೇ.
ಅವಳು ಏನ್ ತರ ಮಾತಾಡ್ಬೇಕು?
ಇವರೆಲ್ಲ ಒಲ್ಟಾಗ್ತಾರೆ, ನೀವು ಒಲ್ಟಾಗ್ತೀರಿ, ನಾವೆಲ್ಲ ಇರ್ತೀವಿ.
ಅವಳೇ ಹೇಳಿ, ನಾನು ಹೇಳ್ದೆ ನಿಮ್ಮ ಯಜಮಾನ್ರನ್ನೇ ಕರ್ಕೊಂಬ, ನೀನು ಕರ್ಕೊಂಬ.
ಒಂದ್ ನ್ಯಾಯ ರೀತಿಲಿ ಅವ್ಳು ಬಿಡಲ್ಲ ಬಿಡಮ್ಮ.
ಮೇಡಮ್ ಹತ್ರ ಒಂದ್ ಮಾತು ಹೇಳ್ತೀನಿ ಮೇಡಮ್, ಅನ್ಯಾಯ ಆಗಿದ್ರೆ ಯಾರೇ ಆಗ್ಲಿ ಕುತ್ಕೊಂಡ್ ಮಾತಾಡೋದು, ಮತ್ತೆ ಒಂದೇ ಮಾತಾಡೋದು.
ನ್ಯಾಯ ರೀತಿಯಲ್ಲಿ ಕೊಡ್ಸೋಣ. ಆಮೇಲೆ ಹೌದು.
ಬನ್ನಿ, ಅವ್ರ ಹತ್ರ ಮಾತಾಡಿದಾಗ ನಾನು ಒಂದೇ ಹೇಳ್ದೆ, ಯಾರು ತಪ್ಪಸ್ತರಿದ್ರೆ ನಾನೇನಾದ್ರೂ ಯಾವ್ದಾರು ಕೆಟ್ಟದಾಗ ಮಾತಾಡಿ ಫೀಲ್ಡ್ ಅಲ್ಲಿ ಒಬ್ಬರ ಬಗ್ಗೆ ಏಕಾಂಗಿ ಆಗಿದ್ದೀನಿ, ಒಬ್ಬರು ಕೆಟ್ಟದಾಗ ನಾನು ಮಾತಾಡಲ್ಲ.
ಹೌದು. ಇಲ್ಲ ಇಲ್ಲ, ಇವರು ಅದಕ್ಕೆ ಬದ್ಧರಾಗಿರ್ತಾರೆ, ಮಾತಾಡೋಣ. ಹೌದು, ಇಲ್ಲ ಇಲ್ಲ ಇಲ್ಲ, ಯಾರು ಮಾತಾಡಿಲ್ಲ. ನೀವೇನು ಅನ್ನೋದು ನಮಗೆ ಗೊತ್ತಿದೆ. ನ್ಯಾಯದ ಪರವಾಗಿ ನೀವು
ನ್ಯಾಯ ಕರೆಕ್ಟಾಗಿ ಒಂದು ಒಂದ್ ಹೆಣ್ಣಿಗೆ ಅನ್ಯಾಯ ಆಯ್ತು ಅಂದ್ರೆ ನಾವೆಲ್ಲರೂ ಬೇಕಾದ್ರೆ ಧ್ವನಿ ಎತ್ತೋಣ. ಒಂದು ಸಂಸಾರ ಹಾಳಾಗ್ತಾ ಇದೆ ಅಂದ್ರೆ ಒಂದ್ ನಿಮಿಷ,
ಒಂದ್ ಸಂಸಾರ ಅಲ್ಲ, ಅಯ್ಯೋ, ದುಡ್ಡು ಕೊಟ್ಟಿರೋರ್ಗೆಲ್ಲ ಹೋಗಿದ್ದಗಳು ಇರೋದೇನಕ್ಕೆ
ಇಪ್ಪತ್ತೆರಡು ಜನ ನೊಂದಿದ್ದಾರೆ. ಒಳ್ಳೇದ್ ಮಾಡಕ್ಕೆ, ಒಳ್ಳೇದ್ ಮಾಡಕ್ಕೆ ಅವ್ರ ಸಂವಿಧಾನದಲ್ಲೇ ಇವತ್ತು ಹೆಣ್ಮಕ್ಳು ಓಡಾಡ್ತಾ ಇರೋದು.
ಅಲ್ವಾ? ಈಗ ಈಗ ನಾವಿಷ್ಟು ಜನ ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದೀವಿ ಅಂದ್ರೆ ಅಂಬೇಡ್ಕರ್ ಅವ್ರ ಸಂವಿಧಾನ.
ಅವ್ರು ಕೊಟ್ಟಿರಂತ ಭಿಕ್ಷದಲ್ಲಿ ನಾವು ಬದುಕ್ತಾ ಇದೀವಿ.
ಆಕೆ ಆಕೆ ಏನ್ ಹೇಳಿದಾಳೆ ಅಂದ್ರೆ, ಗಂಡ್ಮಗುನ ಕರ್ಸ್ಕೊಂಡು, ವಯಸ್ಸಾದ ಅಜ್ಜಿ ಇದಾರೆ, ಅವ್ರ ಮಗನ್ನ ಕರ್ಸ್ಕೊಂಡು ದುಡ್ಡು ಕೊಡ್ತೀನಿ ಅಂತ ಕರ್ಸೋದು. ಕರ್ಸ್ಬಿಟ್ಟು, ಏಯ್ ಸುಳೆ ನನ್ ಮಗ್ನೆ, ಬೋಳಿ ನನ್ ಮಗ್ನೆ, ನಾನ್ ದಲಿತ್ಲು, ಅಟ್ರಾಸಿಟಿ ಕೇಸ್ ಹಾಕ್ತೀನಿ, ಕೊತ್ತು ಆಡಿಯೋ ಇದೆ, ನಾನು ಈಗ ಹೇಳಕ್ ಬರ್ತಾ ಇದೆ ನಾನು.
ಇಲ್ಲಿದೆ, ಇಲ್ಲಿದೆ, ಕೊಟ್ಟೆ ಕೊಟ್ಟೆ. ಅಮ್ಮ, ನೀ- ನೀನ್ ಏನಾಗ್ತೀಯಮ್ಮ ಹುಡುಗಿಗೆ?
ನಾವು ಏನಿಲ್ಲ ಮೇಡಮ್, ನಾವು ಬೇರೆ. ಇವ್ರು ಮಾತ್ರ ಏಳು ಲಕ್ಷ ಕೊಟ್ಟಿದ್ದಾರೆ. ಇವ್ರು ಪುರಸಭೆಯಲ್ಲಿ ಕಸ ಗುಡಿಸ್ತಾರೆ, ಪುರಸಭೆಯಲ್ಲಿ ಕಸ ಗುಡಿಸ್ತಾರೆ.
ವಿಡಿಯೋ.